ಹಾಯ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾವಿವತ್ತು ಗಂಗಮ್ಮನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ತ್ಯಾಮಗೊಂಡ್ಲ ಹತ್ರ ಬಿದ್ಲೂರು ಗಂಗಮ್ಮ ಬರುತ್ತಲ್ಲ, ಅಲ್ಲಿ ನಾವು ಮಾಡೋದು. ನಾವು ಯುಗಾದಿ ಹಬ್ಬ ಮುಂಚೆನೇ ಮಾಡ್ತೀವಿ. ಹಬ್ಬ ಇನ್ನೇನು ಬರುತ್ತೆ ಅನ್ನೋಂಗೆ ಒಂದು ವಾರ 2 ವಾರ ಹಿಂದೆನೇ ನಾವು ಗಂಗಮ್ಮನ ಮಾಡ್ಕೊಂಬಂದ್ಬಿಡ್ತೀವಿ. ಹೆಣ್ಮಕ್ಳಿಗೆ ಯಾವುದೇ ಥರ ಸಮಸ್ಯೆ ಇದ್ದರೂ ಅವಾಗ ಹಿರಿಯರು ಹೇಳೋರು ಗಂಗಮ್ಮನ ಮಾಡ್ಕೊಂಬನ್ನಿ ಅಂತ. ನಮ್ಗೆ ಅದು ಬೇರೆ, ನಮಗೆ ಅದು ಕುಲದೇವತೆ ನಮಗೆ ಗಂಗಮ್ಮ ತಾಯಿ. ಆದ್ದರಿಂದ ನಾವು ವರ್ಷಕ್ಕೊಂದ್ಸಲ ಗಂಗಮ್ಮನ ಮಾಡ್ತೀವಿ. ಈ ವ್ಲಾಗು ಹೊಸ್ದಾಗಿ ಯಾರಾದರೂ ಗಂಗಮ್ಮನ ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ಗೊತ್ತಿಲ್ಲದವ್ರು ಇರ್ತಾರಲ್ಲ, ಅವ್ರು ಈ ವ್ಲಾಗ್ ನೋಡ್ಕೊಬೋದು. ಯಾವ ಥರ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಮನೇಲಾಗಲೇ ಪೂಜೆ ಎಲ್ಲ ಆಯಿತು, ಈಗ ನಾವು ಹೊರಟಿದ್ದೀವಿ. ಆದಷ್ಟು ನೀವು ಇದನ್ನು ಗಂಗಮ್ಮನ ಮಂಗಳವಾರ ಶುಕ್ರವಾರ ಮಾಡೋಂಗೆ ನೀವು ಮಾಡ್ಕೊಳ್ಳಿ. ಈ ವ್ಲಾಗ್ ಹಂಗೆ ಕಂಟಿನ್ಯೂ ಆಗುತ್ತೆ. ನಾವು ಇವಾಗ ಹೊರಟಿದ್ದೀವಿ.
ಅಮ್ಮ ಕಾವ್ಯನೂ ಬಂದರು. ಇವಾಗ ನಾವು ಆಟೋದಲ್ಲಿ ಹೋಗ್ತಾ ಇದ್ದೀವಿ ನೆಲಮಂಗ್ಲ ಬಸ್ ಸ್ಟ್ಯಾಂಡ್ಗೆ. ಅಲ್ಲಿಂದ ತ್ಯಾಮಗೊಂಡ್ಲು ಬಸ್ಸಲ್ಲಿ ನಾವು ಬಂದಿದ್ದು. ಇವಾಗ ನಾವು ಕಲ್ಘಟ್ಟ ಅಂತ ಬರುತ್ತೆ ಊರು, ನಾವು ಅಲ್ಲೇ ಇಳ್ಕೊಂಡು ನೀವು ತ್ಯಾಮಗೊಂಡ್ಲಿಗೂ ಹೋಗ್ಬೋದು. ತ್ಯಾಮಗೊಂಡ್ಲಿಂದನೂ ಆಟೋ ಹೋಗ್ತಾ ಇರುತ್ತೆ. ಇಲ್ಲಿ ಕಲ್ಘಟ್ಟ ಕ್ರಾಸ್ ಅಂತ ಅಂದರೆ ಬಸ್ ಸ್ಟಾಪ್, ಇಲ್ಲೇ ಬಸ್ ಸ್ಟಾಪ್ ಕೊಡ್ತಾರೆ ನೋಡಿ. ಇಲ್ಲೂ ಆಟೋ ಸಿಗುತ್ತೆ, 20 ರೂಪಾಯಿ ಒಬ್ರಿಗೆ. ಇಲ್ಲಿಂದನೂ ಹೋಗ್ಬೋದು, ನೀವು ತ್ಯಾಮಗೊಂಡ್ಲಿಗೆ ಹೋಗಿನೂ ಹೋಗ್ಬೋದು. ಇವಾಗ ನಾವು ನೋಡಿ ಅಲ್ಲಿಂದ ಇವಾಗ ದೇವಸ್ಥಾನದ ಹತ್ರಕ್ಕೆ ಬಂದ ನೋಡಿ, ಇದೇ ಬಿದ್ಲೂರು ಗಂಗಮ್ಮ ದೇವಸ್ಥಾನ. ಇಲ್ಲೇ ಮಾಡೋದು ಎಲ್ಲರೂ ಜನನು, ತುಂಬಾ ಜನ ಇದ್ದರು ನಾವು ಹೋಗಿದ್ದ ದಿವಸನೂ. ಇವಾಗ ನಾನು ಪೂಜೆ ಸಾಮಾನಿಗೆ ಏನೇನು ಬೇಕೋ ಅದು ಇಲ್ಲಿ ತೊಗೊತಾ ಇದ್ದೀನಿ. ಎಲ್ಲ ಇಲ್ಲೇ ಸಿಗುತ್ತೆ. ನೀವು ಸೀರೆನೂ ಇದು ಕಡಲೆ ಪೌಡ್ರು ಮಾಡಿಕೊಂಡು, ಎಳ್ಳು ಪೌಡ್ರು ಮಾಡ್ಕೊಂಡು, ಬೆಲ್ಲ ಇಷ್ಟಂದರೆ ಸಾಕು, ಮಿಕ್ಕಿದ ಐಟಮ್ ಎಲ್ಲ ನಿಮ್ಗೆ ಇಲ್ಲೇ ಸಿಗುತ್ತೆ. ನೀವೇನು ತರಲಿಲ್ಲ ಅಂದ್ರೂ ಪರವಾಗಿಲ್ಲ. ಕಡಲೆ ಹಿಟ್ಟು ಪೌಡ್ರು ಬೆಲ್ಲ ಇಲ್ಲೂ ಸಿಗುತ್ತೆ. ಆದರೂ ಅದನ್ನು ಮಾತ್ರ ಮನೇಲಿ ಮಾಡ್ಕೊಂಬನ್ನಿ. ಮಿಕ್ಕಿದ ಪೂಜೆ ಸಾಮಾನು ಐಟಮ್ ಎಲ್ಲ ತೊಗೊಬೋದು. ಇವಾಗ ನಾವು ಏನೇನು ಬೇಕೋ ಅದು ತೊಗೊಂಡು ನೋಡಿ ಇವಾಗ ದೊಣೆ ಹತ್ರಕ್ಕೆ ಬಂದು ಇಲ್ಲಿ ಇದು ಸ್ನಾನ ಮಾಡಿಕೊಂಡೆ ಗಂಗಮ್ಮನ ಮಾಡಬೇಕು. ಇಲ್ಲಿ ನಮ್ಮ ಕಾವ್ಯಂಗೆ ಒಂದು 5 ಜನ ಮುತ್ತೈದೆಯರ ಕೈಲಿ ನೀರು ಹಾಕ್ಸ್ತಾ ಇರೋದು. ಇಲ್ಲಿ ಕೆರೆನೂ ಇದೆ, ಅವಾಗೆಲ್ಲ ಕೆರೆಯಲ್ಲೇ ಮುಳುಗೋರಂತೆ. ನೀರು ಇಲ್ದಿದ್ದ ಕಾರಣ ಈ ಥರ ದೊಣೆ ಮಾಡಿಬಿಟ್ಬಿಟ್ಟಿದ್ದಾರೆ. ಅಲ್ಲಿ ಹೋಗಿ ಸ್ನಾನ ಮಾಡಿಕೊಂಡು ಹೋಗಂಗೆ ಅನುಕೂಲ ಮಾಡಿದ್ದಾರೆ. ಇವಾಗ ನಮ್ಮಮ್ಮ ಹಾಕಿದ್ದಾಯ್ತು, ಇವಾಗ ನಾನು ಹಾಕ್ತಾಯಿದ್ದೀನಿ. ಆದಷ್ಟು ಬೆಳಗ್ಗೆನೇ ಬಂದು ಪೂಜೆ ಮಾಡೋಂಗೆ ಟ್ರೈ ಮಾಡ್ಕೊಳ್ಳಿ. 10 ಗಂಟೆ ಮೇಲೆ ಬಿಸಿಲಾದ್ಮೇಲೆ ಮಾಡಬಾರ್ದು ಅಂತಾರೆ ಗಂಗಮ್ಮನ. ಬೆಳಗ್ಗೆನೇ ಒಂದು 7 ಗಂಟೆ 8 ಗಂಟೆ ಅಷ್ಟೊತ್ತಿಗೆಲ್ಲ ಬಂದು ಮನೇಲಿ ಪೂಜೆ ಮಾಡಿ ಏನೇನು ಬೇಕೋ ತೊಗೊಂಡು ಬಂದು ಮಾಡ್ಕೊಂಡು ಇದು ಮಾಡ್ಕೊಳ್ಳಿ. ಇವಾಗ ನಾನು ನೀರು ಹಾಕ್ಕೊಂಡಿದ್ದಾಯಿತು. ತುಂಬಾ ತಣ್ಣಗಿತ್ತು, ನಾನಂತೂ ನಡುಗೋಗ್ತಾಯಿದ್ದೆ, ತಣ್ಣಗಾಗಿ ಹೋಗ್ತಾಯಿದ್ದು ನೀರು ಅಂದ್ಬಿಟ್ಟು. ಇವಾಗ ಹಾಕ್ಕೊಂಡು ಇವಾಗ ನಾನು ಪೂಜೆಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಹೋಗ್ತಾಯಿದ್ದೀನಿ. ಇವಾಗ ಇಲ್ಲಿ ದೇವ್ರದ್ದು ಕಲ್ಲುಗಳು ಇರ್ತಾವಲ್ಲ, ಅದನ್ನು ನೀರು ಹಾಕ್ಕೊಂಡು ತೊಳ್ಕೊತಾ ಇದ್ದೀನಿ.
ನಮ್ಮ ಕಾವಿಂದನು ನಾನೇ ತೊಳೆದು ರೆಡಿ ಮಾಡ್ತಾಯಿದ್ದೀನಿ. ಅವಳು ಏನೇನು ಬೇಕೋ ಎಲ್ಲನೂ ಪೂಜೆ ಸಾಮಾನು ತೆಗಿತಾಯಿದ್ಲು. ಆದ್ರಿಂದನೇ ಅಲ್ಲಿ ಸ್ನಾನ ಮಾಡ್ಕೊಂಬಂದು ಬಟ್ಟೆ ಚೇಂಜ್ ಮಾಡಬಾರ್ದು, ಮಡಿ ಬಟ್ಟೆ ಅಥವಾ ಯಾವ್ದು ಬಟ್ಟೆಲೇ ಗಂಗಮ್ಮನ ಮಾಡಬೇಕು. ಇವಾಗ ಬೆರಗಾಳು ತಂದಿರ್ತೀವಲ್ಲ, ಏನೇನು ತಗೊಬೇಕು ಅಂದರೆ ಅಕ್ಕಿ ಒಂದು ಸ್ವಲ್ಪ, ಕಡಲೆಕಾಳು, ಹೆಸ್ರು ಕಾಳು, ಈ ಮೂರನ್ನ ಒಂದು ನೀರಿಗೆ ಹಾಕೊಂಡು ನೆನಾಕಿ ಇಟ್ಕೊತಾ ಇದ್ದೀವಿ. ನಾವು ಪೂಜೆಗೆ ರೆಡಿ ಮಾಡೋಷ್ಟೊತ್ತಿಗೆ ಅದು ನೆನೆಯುತ್ತೆ. ನೀವು ತರಲಿಲ್ಲ ಅಂದರೆ ಅದು ಅಲ್ಲಿ ಸಿಗುತ್ತೆ, ತೊಗೊಬೋದು ನೀವು. ಅಕ್ಕಿ, ಕಡಲೆಕಾಳು, ಹೆಸ್ರು ಕಾಳು, ಬೆರಗಾಳು ಅಂತಾರೆ ಇದನ್ನು. ಈ ಮೂರನ್ನ ನೀರಲ್ಲಿ ನೆನಾಕಿ ಇಟ್ಕೊಬೇಕು. ಇವಾಗ ನಾನು ದೇವ್ರಿಗೆಲ್ಲ ಅರ್ಶಿನ ಕುಂಕುಮ ಇಡ್ತಾಯಿದ್ದೀನಿ. ಆಮೇಲೆ ಬಾಳೆ ಎಲೆ, 2 ಬಾಳೆ ಎಲೆ ತೊಗೊಬೇಕು. ಒಂದು ಅಮ್ಮನ ಮುಂದೆ ಇಲ್ಲಿ ಕೆಳಗಡೆ ಹಾಕಬೇಕು, ಇನ್ನೊಂದು ಮೇಲ್ಗಡೆ ಇಡಬೇಕು. ಇವಾಗ ಅರ್ಶಿನ ಕುಂಕುಮ ಇಡ್ತಾಯಿದ್ದೀನಿ. ಯಾರ್ಯಾರು ಮಾಡೋಕ್ಕೆ ಬರ್ದಿಲ್ದಿದ್ರು ಈ ವ್ಲಾಗ್ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ. ನಮ್ಮಮ್ಮ ಅವರಮ್ಮ ಹೆಂಗೆ ಹೇಳ್ಕೊಟ್ಟಾರೋ ಅದು ಥರ. ಇದು ಬಳೆ ಬಂಗಾರ ನೋಡಿ. ಇವಾಗ ದೇವ್ರಿಗೆ ಹೂವು ಹಾಕ್ಬಿಟ್ಟು ಬಳೆ ಬಂಗಾರನೂ ನಾನು ಅಲ್ಲಿ ಇಡ್ತಾಯಿದ್ದೀನಿ, ಆ ಕಡೆ ಈ ಕಡೆ ಇಡ್ತಾಯಿದ್ದೀನಿ. ನಿಮ್ಗೆ ಯಾವ ಥರ ಮನೇಲಿ ಹೇಳ್ಕೊಡ್ತಾರೆ, ಇಲ್ಲ ನಮ್ಗೆ ಮಾಡೋಕ್ಕೆ ಬರಲ್ಲ ಅನ್ನೋರು ಈ ಥರ ಮಾಡ್ಕೊಂಡೋಗ್ರಿ. ಇವಾಗ ನಾನು ಸೀರೆ ಇಕ್ಕಿ ಸೀರೆ ಮೇಲೆ ಒಂದು ಜಾಕೆಟ್ ಪೀಸ್ ಇಕ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಸೀರೆಯಲ್ಲಿ ಜಾಕೆಟ್ ಪೀಸ್ ಬಂದಿರುತ್ತಲ್ಲ ಅದನ್ನು ಕಟ್ ಮಾಡೋಕ್ಕೆ ಹೋಗ್ಬಾರ್ದು. ಬ್ಲೌಸ್ ಪೀಸ್ನ ಬೇರೆ ಬ್ಲೌಸ್ ಪೀಸೇ ನಾವು ಇಡಬೇಕು. ಇವಾಗ ನಮ್ಮ ಕಾಯೋರ್ದು ಇಟ್ಟು ಅವ್ರಿಗೂ ನಾನು ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಎಡೆ ಎಲೆ ಅಡಿಕೆ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ 5 ದೇವ್ರು ಇದೆಯಲ್ಲ, ಈ ಥರ 5 ಇಡಬೇಕು. ಇನ್ನೊಂದು ಮಿಕ್ಕಿದ ಎಲೆ ಅಡಿಕೆನ ಅದು ಸಪ್ರೇಟಾಗಿ ಇನ್ನೊಂದು ಇಡಬೇಕು. ಇದನ್ನು ಒಬ್ರೊಬ್ರು ಇಡಲ್ಲ, ನಾವು ನಮ್ಗೆ ಇದೇ ಥರ ಹೇಳ್ಕೊಟ್ಟಿರೋದ್ರಿಂದ ನಾವು ಇದೇ ಥರನೇ ಮಾಡೋದು. ಎಲೆ ಅಡಿಕೆ ಒಂದೊಂದು ರೂಪಾಯಿ ಕಾಯಿನ ಇಟ್ಟು ಇದಕ್ಕೊಂದೊಂದು ಬಾಳೆಹಣ್ಣು, ಚಿಗ್ಲಿ ತಮಟ ಮಾಡ್ತೀವಲ್ಲ ಅದನ್ನು ಇಡ್ತೀವಿ. ಇವಾಗ ನೋಡಿ ಇಲ್ಲಿ ಅರ್ಧ kg ಹುರ್ಗಡ್ಲೆನ ಪುಡಿ ಮಾಡಿ ಇಟ್ಕೊಂಡಿದ್ದು, ಒಂದು ಬೆಲ್ಲನೂ ಅಷ್ಟೇ ಪುಡಿ ಮಾಡಿ ಇಟ್ಕೊಂಡಿದ್ದು, ಅದನ್ನು ತೊಗೊಂಬಂದಿದ್ದು ಮನೆಯಿಂದನೇ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಕಡಲೆ ಪುಡಿನೂ ಬೆಲ್ಲದ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ಜಾಸ್ತಿ ನೀರು ಹಾಕ್ಕೊಂಡು ಕಲಿಸ್ಕೊಂಬೇಡಿ, ಇಲ್ಲಾಂದರೆ ತೆಳ್ಳಗಾಗೋಗುತ್ತೆ, ಮಿತ್ತಿಗೆ ಕಟ್ಟೋಕ್ಕಾಗಲ್ಲ. ಒಂದು 3 ಸ್ಪೂನು 4 ಸ್ಪೂನು ಅವಾಗವಾಗ ಹಿಂಗೆ ಚುಮ್ಸ್ಕಿ ಚುಮ್ಸಿ ಗಟ್ಟಿ ಕಟ್ಕೊಬೇಕು. ಚಪಾತಿ ಹಸಿಟ್ಟೆಲ್ಲ ಕಟ್ತೀವಲ್ಲ ಆ ಥರ ಗಟ್ಟಿಗೆ ಮಾಡ್ಕೊಬೇಕು ಮಿತ್ತಿಗೆನ. ಇವಾಗ ನೋಡಿ ಮೊದಲು ಚೆನ್ನಾಗಿ ಬೆಲ್ಲ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಬೇಕು. ಸ್ವೀಟ್ಗೆ ನಿಮಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಮ್ಮಮ್ಮ ಮಿಕ್ಸ್ ಮಾಡಿಕೊಡ್ತಾಯಿದ್ದಾರೆ. ಇವಾಗ ನೋಡಿ ನೀರು ಹಾಕಿ ಮಿತ್ತಿಗೆ ಮಾಡ್ತಾಯಿದ್ದಾರೆ. ನೀರನ್ನ ಆದಷ್ಟು ಚುಮ್ಕಿಸ್ಕೊಳ್ಳಿ. ನೋಡಿ ಈ ಥರ ಬಾಳೆಹಣ್ಣು ಇಟ್ಕೊಬೇಕು. ಇನ್ನು ಸಪ್ರೇಟಾಗಿ ಎಲೆ ಇಕ್ಕಿ ಅದನ್ನು ಸಪ್ರೇಟಾಗಿ ಬಾಳೆಹಣ್ಣು ಇಟ್ಕೊಳ್ಳಿ. ನೋಡಿ ನಮ್ಮಮ್ಮ ಮಿತ್ತಿಗೆ ಕಟ್ತಾಯಿದ್ದಾರೆ. 5 ಮಿತ್ತಿಗೆ ಮಾಡ್ಕೊಬೇಕು. ಮಿಕ್ಕಿದ ಎಷ್ಟೇ ಹಸಿಟ್ಟು ಮಿಕ್ಕಿದ್ರೂ 3 ಇಲ್ಲ 5 ಮಾಡ್ಕೊಳ್ಳಿ. ನಮ್ಮಮ್ಮ ಇಲ್ಲಿ 10 ಮಿತ್ತಿಗೆ ಮಾಡಿ 6ನ ಉಂಡೆ ಮಾಡಿಕೊಟ್ರು. ಯಾಕಂದರೆ ಇಬ್ಬರು ನಮ್ಮ ಕಾವ್ಯನೂ ನಾನು ಮಾಡ್ತಾಯಿದ್ದೀವಲ್ಲ, ಅದಕ್ಕೋಸ್ಕರನೇ. ಒಬ್ರೊಬ್ರು ಈ ಥರ ಮಿತ್ತಿಗೆ ಮಾಡಲ್ಲ, 5 ಉಂಡೆನೇ ಮಾಡಿಬಿಟ್ಟು ಅದನ್ನೇ ಇಟ್ಟುಬಿಡ್ತಾರೆ. ಒಬ್ರೊಬ್ರು ಒಂದೊಂದು ಥರ ಆಚರಣೆ ಮಾಡ್ತಾರೆ. ನಾವು ಈ ಥರ ಮಾಡ್ಕೊತಾ ಇದ್ದೀವಿ. ನೋಡಿ ಈ ಥರ ಮಿತ್ತಿಗೆಗಳು ಮಾಡಿ ಉಂಡೆ ಮಾಡ್ಕೊತಾ ಇದ್ದೀವಿ. ನೀರನ್ನ ಚುಮ್ಸ್ಕೊಂಡೇ ಮಾಡ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೊಂಬೇಡಿ, ಅಳ್ಡ್ಕೊಂಬಿಡುತ್ತೆ ಇಲ್ಲಾಂದರೆ.
ಈ ಥರ ಮಿತ್ಕೆ ನಾನು ಉಂಡೆ ಕಟ್ಕೊತಾ ಇದ್ದೀನಿ. ನಮ್ಮಮ್ಮ ಮಿತ್ಕೆ ಮಾಡಿಕೊಟ್ರು. ಇವಾಗ ಆ ಮಿತ್ಕೆನ ಇಲ್ಲಿ ಎಲೆ ಅಡಿಕೆ ಇಕ್ಕಿದ್ದೀವಲ್ಲ 5, ಅದ್ರ ಮೇಲೆ ಇಟ್ಕೊಬೇಕು. ನೋಡಿ, ಸಪ್ರೇಟಾಗಿ ನಾನು 2 ಬಾಳೆಹಣ್ಣು ಎಲೆ ಅಡಿಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದೊಂದು ರೂಪಾಯಿ ಕಾಯಿನೂ ಇಟ್ಟಿದ್ದೀನಿ ನಾನು 5 ಎಲೆ ಅಡಿಕೆಗೂ. ನೋಡಿ, ಇವಾಗ ಇಟ್ಕೊಂಡಿದ್ದಾಯಿತು. ಈಗ ನಮ್ಮಮ್ಮ ಇದನ್ನು ಎಳ್ಳನ್ನ ಇವಾಗ ನಾವು ಬೆಳಗ್ಗೆ ಗಂಗಮ್ಮನ ಮಾಡ್ತೀವಿ ಅಂದರೆ ರಾತ್ರಿಯೇ ಚೆನ್ನಾಗಿ ಆಯ್ದು, ಕಲ್ಲಿರುತ್ತೆ ಆಯ್ದು ತೊಳೆದ್ಬಿಟ್ಟು ಎಳ್ಳನ್ನ ಸೋರು ಹಾಕ್ಕೊಬೇಕು, ಒಣಗಾಕೊಬೇಕು. ಬೆಳಗ್ಗೆ ಎದ್ದು ಅದನ್ನು ಸ್ವಲ್ಪ ದಪ್ಪ ದಪ್ಪಕ್ಕೆ ಪುಡಿ ಮಾಡ್ಕೊಬೇಕು. ನೋಡಿ, ಇವಾಗ ನಾನು 3 ಉಂಡೆ ಇಟ್ಕೊಂಡೆ, 5 ಮಿತ್ಕೆ ಅಲ್ಲಿ ಇಟ್ಬಿಟ್ಟು 3ನ ಸಪ್ರೇಟಾಗಿ ಇಟ್ಕೊಂಡೆ. ಇವಾಗ ಎಳ್ಳಿಗೂ ಬೆಲ್ಲ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ಮಿತ್ಕೆ ಮಾಡ್ಕೊಬೇಕು. ಇದಕ್ಕೂ ಜಾಸ್ತಿ ನೀರು ಹಾಕ್ಕೊಬಾರ್ದು, ಸುಮ್ಮನೆ ಹಿಂಗೆ ಚುಮ್ಸ್ಕೊಂಡು ಮಾಡ್ಕೊಬೇಕು. ಎಳ್ಳನ್ನ ಜಾಸ್ತಿ ನುಣ್ಣಗೂ ರುಬ್ಕೊಬಾರ್ದು, ಸುಮ್ಮನೆ ದಪ್ಪ ದಪ್ಪಗೆ ಹಿಂಗೆ ಉಂಡೆ ಕಟ್ಟಂಗೆ ಮಾಡ್ಕೊಬೇಕು. ಇವಾಗ ನಾನು ಇದನ್ನು ಮಿತ್ಕೆ ಮಾಡ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ 10 ಮಿತ್ಕೆ ಮಾಡ್ಕೊಂಡು ಮಿಕ್ಕಿದ್ದು ಅದನ್ನು 3 3 ಉಂಡೆ ಮಾಡ್ಕೊಂಬಿಟ್ಟು ಇದನ್ನು 1/4 kg ತೊಗೊಂಡಿದ್ದು ಎಳ್ಳು ನಾವು, ಅಲ್ಲಿಗೆ ಅರ್ಧ kg ಹುರ್ಗಡ್ಲೆ ತೊಗೊಂಡಿದ್ದೆ, ಇದನ್ನು 1/4 kg ತೊಗೊಂಡಿದ್ದು ಇಬ್ಬರಿಂದನೂ. ಮಿತ್ಕೆ ಮಾಡ್ಕೊತಾ ಇದ್ದೀನಿ ನಾನು. ಇವಾಗ ನಾವು ಎಲೆ ಅಡಿಕೆನೂ ಕಡಲೆದು ಉಂಡೆದು ಮಿತ್ಕೆ ಮಾಡಿದ್ವಲ್ಲ ನೋಡಿ, ಅದ್ರ ಪಕ್ಕ ಒಂದೊಂದು ಇಟ್ಕೊತಾ ಇದ್ದೀನಿ. 3 ಉಂಡೆ ಇದ್ವಲ್ಲ ನೋಡಿ, ಅದು 3 ಉಂಡೆ ಅಲ್ಲಿ ಇಟ್ಕೊತಾ ಇದ್ದೀನಿ. ನೋಡಿ, ಇಕ್ಕಿದಾಯಿತು. ಇವಾಗ ನಮ್ಮ ಕಾವ್ಯವ್ರದಕ್ಕೂ ಅದು ಇಟ್ಕೊಡ್ತಾ ಇದ್ದೀನಿ. ಇವಾಗ ನಾವು ಕಾಳು ನೆನೆ ಹಾಕ್ಕೊಂಡಿದ್ವಲ್ಲ, ಹೆಸ್ರು ಕಾಳು, ಕಡಲೆಕಾಳು, ಅಕ್ಕಿನ ಬೆರಗಾಳು ಅಂತಾರೆ ಇದನ್ನು, ಅದನ್ನು ನಾವು ಇಲ್ಲಿ ಇಟ್ಕೊತಾ ಇದ್ದೀನಿ. ಅದನ್ನು ಅದು ಮನೆಯಿಂದ ತರಲಿಲ್ಲ ಅಂದರೆ ಇಲ್ಲೇ ಸಿಗುತ್ತೆ, ತಂದು ನೆನೆ ಹಾಕ್ಕೊಂಡ್ರೆ ಆಯಿತು. ನಾವು ತೊಗೊಂಬಂದು ನೋಡಿ ಇಲ್ಲೇ ನೆನೆ ಹಾಕ್ಕೊಂಡಿದ್ದು, ರೆಡಿ ಮಾಡೋಷ್ಟೊತ್ತಿಗೆಲ್ಲನೂ ಇಲ್ಲಿ ನೆಂದಿತ್ತು. ಇವಾಗ ನಾನು ದೀಪ ಹಚ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನೋಡಿ, ಇದೇ ರೀತಿಯೇ ಗಂಗಮ್ಮನ ಮಾಡೋದು. ಒಬ್ರೊಬ್ರು ಒಂದೇ ಥರ ಒಂದೊಂದು ಥರ ಮಾಡ್ತಾರೆ. ನಮ್ಗೆ ಹೇಳ್ಕೊಟ್ಟಿರೋ ಪ್ರಕಾರ ಈ ಥರ ಮಾಡ್ತೀವಿ. ಒಬ್ಬೊಬ್ರು ಈ ಥರ 5 ಎಲೆ ಅಡಿಕೆ ಎಲ್ಲನೂ ಇಕ್ಕಕ್ಕೋಗಲ್ಲ, ಎಲೆ ಅಡಿಕೆ ಬಾಳೆಹಣ್ಣೆಲ್ಲ ಒಂದೇ ಇಕ್ಬಿಟ್ಟು ಈ ಥರ 5 ಉಂಡೆ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನಾನು ಊದ್ಕಡ್ಡಿದೆಲ್ಲ ಪೂಜೆ ಆಗಿ ಇವಾಗ ನಾನು ಕರ್ಪೂರ ಹಚ್ತಾಯಿದ್ದೀನಿ, ತೆಂಗಿನಕಾಯಿ ಹೊಡ್ಕೊತಾ ಇದ್ದೀನಿ. ಇದು ಬಿದ್ಲೂರು ಗಂಗಮ್ಮ ತ್ಯಾಮಗೊಂಡ್ಲ ಹತ್ರ ಬರೋದು, ಎಲ್ಲ ಇಲ್ಲೇ ಮಾಡೋದು. ಒಬ್ರೊಬ್ರು ಒಂದೊಂದು ಕಡೆ ಮಾಡ್ಕೊಂಬರ್ತಾರೆ, ನಾವು ಇಲ್ಲೇ ಮಾಡೋದು. ಇದು ಗಂಗಮ್ಮ ಬಂದು ನಾವು ಬಂದು ಬೆಸ್ತರು, ನಾವು ಗಂಗೆ ಮತಸ್ಥರು ಅಂತಾರೆ. ಆದ್ದರಿಂದ ನಮಗೆ ಮನೇದು ಅಮ್ಮ ಬಂದು ಹೆಣ್ದೇವ್ರು ಬಂದು ಗಂಗಮ್ಮನೇ. ಆದರೂ ನಾವು ವರ್ಷಕ್ಕೊಂದ್ಸಲ ನಾವು ಗಂಗಮ್ಮನ ನಿಲ್ಲಿಸಲ್ಲ. ಹಬ್ಬ ಇನ್ನೇನು ಒಂದು ವಾರ 2 ವಾರ ಯುಗಾದಿ ಹಬ್ಬ ಬರುತ್ತೆ ಅನ್ನೋಕ್ಕಿಂತ ಮುಂಚೆನೇ ಮಾಡ್ಕೊಂಬಂದ್ಬಿಡ್ತೀವಿ. ನಾನು ಕರ್ಪೂರ ಎಲ್ಲ ಬೆಳಗಿದಾಯಿತು.
ಮಂಗಳಾರತಿ ತೊಗೊಂಡು ನಮಸ್ಕಾರ ಮಾಡ್ಕೊತಾ ಇದ್ದೀನಿ. ವರ್ಷಕ್ಕೊಂದ್ಸಲ ನಾವು ಮಾಡ್ಕೊಂಬಂದ್ಬಿಡ್ತೀವಿ, ತಾಯಿ ನಮ್ಮಮ್ಮ ನಮ್ಮನ್ನು ಕಾಪಾಡಲಿ ಅಂದ್ಬಿಟ್ಟು. ಇವಾಗ ನಮ್ಮ ಕಾವ್ಯನೂ ಅವಳು ಪೂಜೆ ಮಾಡ್ತಾಯಿದ್ದಾಳೆ. ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಎಲೆ ಅಡಿಕೆ, ಬಾಳೆಹಣ್ಣು, ಪೂಜೆ ಸಾಮಾನು, ಬ್ಲೌಸ್ ಪೀಸ್ ಒಂದೊಂದು ಎತ್ಕೊತಾ ಇದ್ದೀನಿ. ತೆಂಗಿನಕಾಯಿ ಎತ್ಕೊಂಡು ಇಲ್ಲಿ ದೊಣೆಗೆ ಪೂಜೆ ಮಾಡಬೇಕು. ಇಲ್ಲೆಲ್ಲ ಪೂಜೆ ಎಲ್ಲ ಆದಮೇಲೆ ಮುಗಿಸ್ಕೊಂಡೋಗಿ ಇಲ್ಲಿ ದೊಣೆ ಅಂತ ಐತೆ. ಇಲ್ಲಿ ಅಮ್ಮಂದು ಪಾದ ಅಂತೆ, ಗಂಟೆ ಎಲ್ಲನೂ ಇಟ್ಟಿದ್ದಾರೆ. ಇಲ್ಲಿ ಪೂಜೆ ಮಾಡಬೇಕು. ಇಲ್ಲಂತೂ ಜನ ಇಲ್ಲಿ ಲೈನ್ ನಿಂತ್ಕೊಬೇಕು ಒಬ್ಬರಾದ್ಮೇಲೆ, ಯಾಕಂದರೆ ಚಿಕ್ಕ ಜಾಗ ಅದು. ಆದ್ದರಿಂದ ಇಲ್ಲಿ ದೀಪ ಎಲ್ಲ ಹಚ್ಚಿರ್ತಾರೆ. ಇಲ್ಲಿ ಪೂಜೆ ಮಾಡ್ಕೊಬೇಕು. ನೀರಿಗೆ ಬಿಡೋಂಗಿಲ್ವಲ್ಲ, ಅದಕ್ಕೆ ಅಲ್ಲಿ ಜಾಲರ ಹಾಕಿದ್ದಾರೆ. ಅದು ಇಲ್ಲೆಲ್ಲ ಪೂಜೆ ಮಾಡಿ ಅದನ್ನು ಅಲ್ಲಿಗೆ ಬಿಡಬೇಕು. ಇಲ್ಲಿ ಅರ್ಶಿನ ಕುಂಕುಮ ಏನು ಮಿಕ್ಕಿರುತ್ತೋ ಎಲ್ಲ ಇಲ್ಲಿ ಹಾಕೊಂಬಿಡಿ ನೀವು, ಅದನ್ನೇನು ಮನೆಗೇನು ತೊಗೊಂಡೋಗೋದು ಬೇಡ. ಹೂವು ಹಾಕೊಂಡು ಹೂವು ಇಡ್ತಾಯಿದ್ದೀನಿ ನಾನು. ಇಲ್ಲಿ ಅಮ್ಮಂದೊಂದು ಇದು ಇಟ್ಟಿದ್ದಾರೆ. ಇಲ್ಲಿ ಅಮ್ಮನ ಪಾದ, ಗಂಟೆ, ಇದು ಉಂಡಿ ಎಲ್ಲ ಇಲ್ಲಿ ಇಟ್ಟಿದ್ದಾರೆ ದೊಣೆಗೆ ಪೂಜೆ ಮಾಡೋದಕ್ಕೆ. ಅದಕ್ಕೆ ನಾನು ಪೂಜೆ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಕರ್ಪೂರ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ದೊಣೆಗೆ ಬಿಡೋಕ್ಕೆ ಎರಡು ಎಲೆ ಅಡಿಕೆ, ಬಾಳೆಹಣ್ಣು, ಒಂದು ಬ್ಲೌಸ್ ಪೀಸು ನಾವು ಒಂದು ಎತ್ಕೊಂಡು ಅಲ್ಲಿ ಇವಾಗ ಪೂಜೆಗೆ ಇಟ್ಟಿದ್ವಲ್ಲ ಅದೇ ಬ್ಲೌಸ್ ಪೀಸ್ನೇ ಎತ್ಕೊಂಬಂದು ಇಲ್ಲಿ ದೊಣೆಗೆ ಬಿಟ್ಟರು ಆಯಿತು. ನೀವು ಸಪ್ರೇಟಾಗಿ ಬಿಡ್ತೀವಿ ಅಂದರೆ ಸಪ್ರೇಟಾಗೆ ಮಾಡ್ಕೊಬೋದು. ನಾವು ಅಲ್ಲೇ ಪೂಜೆ ಮಾಡಿರ್ತೀನಲ್ಲ ಬ್ಲೌಸ್ ಪೀಸ್ ಇಕ್ಕಿ ನಾನು ಅದನ್ನೇ ಬಿಡ್ತೀನಿ ನಾನು. ನೋಡಿ ಅಲ್ಲಿ ಇದು ಜಾಲರ ಹಾಕಿದ್ದಾರೆ, ನೀರಿಗೆ ಹಾಕಿದ್ರೆ ಗಲೀಜಾಗೋಗುತ್ತೆ ಅಂತ ಜಾಲರ ಕಟ್ಟಿದ್ದಾರೆ. ಗಂಗಮ್ಮ ತಾಯಿಗೆ ಇದನ್ನು ಪೂಜೆ ಮಾಡೋದು. ಏನೇನು ಬೇಕೋ ನಾವು ಅದನ್ನು ಮುಕ್ಕೊಂಡು ಬೇಡ್ಕೊಂಡು ಅದ್ರೊಳಗೆ ಬಿಡೋದು. ಎಲೆ ಅಡಿಕೆ ಜೊತೆಗೆ ಒಂದು 10 ರೂಪಾಯಿ 20 ರೂಪಾಯಿ ಅಮ್ಮಂಗೆ ಕಾಣಿಕೆ ಇಕ್ಬಿಟ್ಟು ಅದಕ್ಕೆ ಹಾಕಬೇಕು. ಆ ಥರ ನೀವು ಪೂಜೆ ಮಾಡ್ಕೊಳ್ಳಿ. ನಾನು ಅರ್ಶಿನ ಕುಂಕುಮ ಇಕ್ಕೊಂಡು ಇವಾಗ ನಾವು ಅಲ್ಲಿ ಎಲೆ ಅಡಿಕೆ ಎಲ್ಲ ಜೋಡಿಸಿದ್ವಲ್ಲ ಐದನ್ನ, ಅದನ್ನು ನಾವು ಬೇರೆಯವ್ರ ಮುತ್ತೈದೆಯವ್ರಿಗೆ ಅರ್ಶಿನ ಕುಂಕುಮ ಕೊಡಬೇಕು. ಅದನ್ನೆಲ್ಲ ಎತ್ಕೊಂಡು ಅಲ್ಲಿ ಸಪ್ರೇಟಾಗಿ ಇಟ್ಟಿದ್ದೀವಲ್ಲ ಎಲೆ ಅಡಿಕೆ, ಅದ್ರಲ್ಲಿ ಒಂದೊಂದು ಎತ್ಕೊಂಡು 3 ಉಂಡೆ ಇಟ್ಟಿದ್ದೀವಲ್ಲ ಚಿಗ್ಲಿ ತಮಟ, ಅದನ್ನು ಒಂದೊಂದು ಅಲ್ಲೇ ಬಿಟ್ಟು ಇನ್ನೊಂದೊಂದೊಂದು ನಾವು ಪ್ರಸಾದ ಮನೆಯಲ್ಲಿರೋರಿಗೆಲ್ಲ ಕೊಡ್ಬೋದು ಎತ್ಕೊಂಡೋಗಿ. ತೆಂಗಿನಕಾಯಿ ಒಂದು ಅಲ್ಲೇ ಬಿಟ್ಬಿಡಿ, ಎಲೆ ಅಡಿಕೆನೂ ಒಂದು ಬಾಳೆಹಣ್ಣು ತೆಂಗಿನಕಾಯಿ ಒಂದೊಂದು ಉಂಡೆ ಬಿಟ್ಟು ಮಿಕ್ಕಿದೆಲ್ಲ ಎತ್ಕೊಳ್ಳಿ. ಆಮೇಲೆ ಅದನ್ನು ಮಿಕ್ಕಿದ್ದು ಎಲೆ ಹೂವೆಲ್ಲ ಅಲ್ಲಿರೋರೇ ಕ್ಲೀನ್ ಮಾಡ್ತಾರೆ. ಒಂದು 50 ರೂಪಾಯಿ ಕೊಟ್ಟರೆ ಆಯ್ತು ಅವ್ರಿಗೆ. ನೋಡಿ ಇಲ್ಲಿ ತುಂಬ ಜನ ಒಂದೊಂದು ಥರ ಮಾಡ್ತಾಯಿದ್ರು. ನಾನು ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ. ನಮ್ಮ ಕಾವ್ಯ ಕುಂಕುಮ ಕೊಡೋಕೆ ಹೋದ್ಲು, ಅದಕ್ಕೇ ಇವಾಗ ನಾನು ಕುಂಕುಮ ಕೊಡೋಕೆ ಹೋಗ್ತಾಯಿದ್ದೀನಿ. ಆಮೇಲೆ ಇದು ಅಮ್ಮಂದು ಗಂಗಮ್ಮನ ಮಾಡಿರ್ತೀವಲ್ಲ ಪ್ರಸಾದ, ಅದನ್ನು ದಯವಿಟ್ಟು ಯಾರು ಗಂಗಮ್ಮನ ಮಾಡ್ತಾರೋ ಅವ್ರಿಗೆ ಮಾತ್ರ ಪ್ರಸಾದ ಕೊಡಿರಿ, ಬೇರೆಯವ್ರಿಗೆಲ್ಲ ಪ್ರಸಾದ ಕೊಡೋಕೆ ಹೋಗಬೇಡಿ. ಯಾಕಂದರೆ ಅವರು ಮಾಡಬೇಕಾಗುತ್ತೆ, ಹಂಗಂತಾರೆ ಗಂಗಮ್ಮನ ಮಾಡೋರಿಗೆ ಪ್ರಸಾದ ಕೊಡಬೇಕು ಅಂತ, ಇಲ್ಲ ಅವರು ಆಮೇಲೆ ಗಂಗಮ್ಮನ ಮಾಡಬೇಕು ಅಂತ ಹೇಳ್ತಾರೆ. ಇವಾಗ ನಾನು ಒಂದು 5 ಜನಕ್ಕೆ ಕುಂಕುಮ ಕೊಡೋಕೆ ಬಂದಿದ್ದೀನಿ. ತುಂಬಾ ಜನ ಇದ್ದರು ನಾವು ಮಾಡೋ ದಿವಸ, ಹೋಗಿದ್ದ ದಿವಸನೂ.
ಆಮೇಲೆ ಇಲ್ಲಿ ಬಟ್ಟೆ ಚೇಂಜ್ ಮಾಡೋಕ್ಕೆಲ್ಲನೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗ ನಾವು ಅಲ್ಲಿ ಸ್ನಾನ ಮಾಡ್ಕೊಂಬಂದು ಮಡಿ ಬಟ್ಟೆಯಲ್ಲೇ ನಾವು ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಿದ್ವಲ್ಲ, ಇವಾಗ ನಾವು ಗಂಗಮ್ಮಂಗೆ ಅಲ್ಲಿ ಸೀರೆ ಇಟ್ಟು ಪೂಜೆ ಮಾಡಿದ್ದೀವಲ್ಲ, ಅದನ್ನು ಉಟ್ಕೊಂಡು ಹೋಗಬೇಕು. ಇಲ್ಲಾಂದರೆ ಮನೆಗೆ ಬಂದು ನೀವು ಉಟ್ಕೊಬೋದು. ಆದಷ್ಟು ಜನ ಅಲ್ಲೇ ಉಟ್ಕೊಂಡೇ ಹೋಗೋದು. ನಾವು ಅಲ್ಲಿಂದನೇ ಉಟ್ಕೊಂಬಂದ್ಬಿಡ್ತೀವಿ. ಇವಾಗ ನೋಡಿ ಎಲ್ಲನೂ ಆಯಿತು. ಇವಾಗ ನಾನು ಇಲ್ಲೊಂದು ಹುಡುಗಿಗೂ ಅರ್ಶಿನ ಕುಂಕುಮ ಯಾಕಂದರೆ ಮುಂಚೆನೇ ಕೊಡೋಕೆ ಹೋಗಿದ್ದೆ. ಆ ಹುಡುಗಿ ಅಕ್ಕ ನನಗೆ ಮದುವೆ ಆಗಿಲ್ಲ ಅಂತ, ಪರವಾಗಿಲ್ಲ ಕುಂಕುಮ ಆದರೂ ತೊಗೊಮ್ಮಿ, ಅರ್ಶಿನ ಕುಂಕುಮ ತೊಗೊಳಕ್ಕೇನು ಅಂದ್ಬಿಟ್ಟು ಕೊಟ್ಟೆ. ಇವಾಗ ಅರ್ಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಅಲ್ಲಿ ಪ್ರಸಾದ ಮನೆಗೆ ಏನೇನು ಬೇಕೋ ಎತ್ಕೊಂಡು ಇವಾಗ ನಾವು ಬಟ್ಟೆ ಚೇಂಜ್ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ನೋಡಿ ಇಲ್ಲಿ ಅನುಕೂಲ ಚೆನ್ನಾಗಿದೆ, ನೀಟಾಗಿ ಇಟ್ಟಿದ್ದಾರೆ. ಆಮೇಲೆ ಇಲ್ಲಿ ಪ್ರಸಾದ ಕಡಲೆಪುರಿ ಎಲ್ಲನೂ ಮಾರ್ತಾಯಿದ್ರು. ನಾವು ಬಟ್ಟೆ ಚೇಂಜ್ ಮಾಡ್ಕೊಂಬಂದು ಕಡಲೆಪುರಿ ಎಲ್ಲ ತೊಗೊಂಡು ಆಮೇಲೆ ತಿಂಡಿನೂ ಅಷ್ಟೇ ನಾವು ಇಲ್ಲೇ ತಿನ್ಕೊಂಬಿಟ್ಟು ಇಡ್ಲಿ, ರೈಸ್ ಬಾತು, ಚಿತ್ರಾನ್ನ ಎಲ್ಲ ಸಿಗುತ್ತೆ, ಚೆನ್ನಾಗಿತ್ತು. ನಾವು ತಿಂಡಿ ತಿನ್ಕೊಂಬಿಟ್ಟು ಇಲ್ಲಿಂದ ತ್ಯಾಮಗೊಂಡ್ಲಲ್ಲಿ ಗಂಗಮ್ಮನ ದೇವಸ್ಥಾನ ಐತೆ, ನಾವು ಅಲ್ಲಿಗೆ ಹೋಗ್ತಾಯಿದ್ದೀವಿ. ಅಲ್ಲಿಗೆ ಹೋಗೋಕ್ಕೂ ಆಟೋ ಇದೆ, 20-20 ರೂಪಾಯಿ ತೊಗೊತಾರೆ. ನೋಡಿ ಇದೇ ಗಂಗಮ್ಮನ ದೇವಸ್ಥಾನ. ಅಲ್ಲೆಲ್ಲ ಪೂಜೆ ಮಾಡ್ಕೊಂಬಂದು ಕೆಲವರು ಹಂಗೆ ಹೋಗೋರು ಹೋಗ್ತಾರೆ. ನಾವು ಇಲ್ಲಿಗೆ ಬಂದು ಅಮ್ಮಂಗೆ ನಾನು ಮಡ್ಲಕ್ಕಿ ಕೊಟ್ಬಿಟ್ಟೆ ನಾನು ಹೋಗೋದು. ನೋಡಿ ಇದೇ ದೇವಸ್ಥಾನದ ಎಂಟ್ರೆನ್ಸು, ಗಂಗಮ್ಮನ ದೇವಸ್ಥಾನ. ಇವಾಗ ನಾನು ಮಡ್ಲಕ್ಕಿಗೆಲ್ಲ ರೆಡಿ ಮಾಡ್ಕೊಂಡು ಬೆಲ್ಲದ ದೀಪ ಹಚ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಬೆಲ್ಲದ ದೀಪಕ್ಕೆಲ್ಲನೂ. ನೀವು ಅಷ್ಟೇ ಅಲ್ಲಿ ಪೂಜೆ ಮುಗಿಸ್ಕೊಂಬಂದು ಇಲ್ಲಿ ಗಂಗಮ್ಮನ ದೇವಸ್ಥಾನ ದರ್ಶನ ಮಾಡ್ಕೊಂಡು ಹೋಗ್ರಿ. ನೀವು ಪೂಜೆ ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಬಂದು ಮಂಗಳಾರತಿ ಪ್ರಸಾದ ತಗೊಂಡೋಗ್ರಿ. ಈಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ನಾನು ಕೈ ಮುಕ್ಕೊಂಡು ಇದನ್ನು ಪೂಜೆ ಕೊಡೋಕ್ಕೆ ಹೋಗ್ತಾಯಿದ್ದೀನಿ. ಇವತ್ತಿನ ದರ್ಶನವೂ ಚೆನ್ನಾಗಾಯಿತು, ಪೂಜೆನೂ ಚೆನ್ನಾಗಾಯಿತು. ನಾವು ಗಂಗಮ್ಮ ಮಾಡೋದು ಇದೇ ರೀತಿ, ಏನಾದ್ರು ತಪ್ಪಾಗಿದ್ದರೆ ಕ್ಷಮಿಸಿ. ಇದೇ ನೋಡಿ ಮೆರವಣಿಗೆ ದೇವರು. ಯಾರು ಗಂಗಮ್ಮನ ಕರೆಸ್ಬೇಕು ಅಂದರೆ ಇದೇ ದೇವ್ರನ್ನೇ ಕರ್ಕೊಂಡು ಹೋಗೋದು ಮನೆಗೆ. ನೋಡಿ ಪೂಜೆ ಎಲ್ಲ ಆಯಿತು, ಮಂಗಳಾರತಿ ತೊಗೊಂಡಿದ್ದು. ಇವತ್ತಿನ ವ್ಲಾಗ್ ಇದಾಯಿತು. ಯಾರೇ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತೀನಿ. ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಪೂಜೆ ಎಲ್ಲ ಇವಾಗ ಮಾಡ್ಕೊಂಡು ಇವಾಗ ತ್ಯಾಮಗೊಂಡ್ಲಿಂದನೇ ಬಸ್ ಇದೆ, ನಾವು ಬಸ್ಸಿಗೆ ಇವಾಗ ನಾವು ಹೋಗ್ತಾಯಿದ್ದೀವಿ. ಅಲ್ಲಿಂದ ಬಂದು ನಾನು ಫೋಟೋ ಇಡಿಸ್ಕೊಂಡು ಮನೆಗೆ ಹೋಗ್ತಾಯಿದ್ದೀವಿ. ಬಾಯ್ ಎಲ್ಲರಿಗೂ, ನಮಸ್ಕಾರ.